ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಯಾವಾಗ ಗಾಡಿ ಪಂಚರ್ ಆಗಿತ್ತೋ ಏನಾಗಿತ್ತೋ ಗೊತ್ತಿಲ್ಲ, ಲೇಟ್ ಆದ್ರೆ ಒಳಗೆ ಬಿಟ್ಕೊಳಲ್ಲ ಅಂತ ವಾಪಸ್ ಕಳಿಸಿದ್ರೆ ಅಂಥ ಸಿಚುವೇಶನ್ ಬೇರೆ. ಅಂಥವು ಯಾವ ಆಗದೆ ಇರಲಿ ಅಂತ ಆಶಿಸೋಣ ಅಂತ ಇದೆ.
ಹ್ಮ್.
ಹತ್ತುವರೆನೋ ಗೊತ್ತಿಲ್ಲ, ಒಟ್ಟು ಒಂದು half an hour absent statement ಹುಡುಗರು ಹತ್ತುವರೆಗೆ ಆಬ್ಸೆಂಟ್ ಆದವ್ರದ್ದೆಲ್ಲ ಬುಕ್ಲೆಟ್ ಕಲೆಕ್ಟ್ ಮಾಡ್ಕೊಂತಾರೆ, ಕ್ವಶನ್ ಪೇಪರ್ ಕಲೆಕ್ಟ್ ಅಷ್ಟರೊಳಗೆ ಮಾಡ್ಬೋದು.
hmm. ಹ್ಮ್.
ಎಕ್ಸಾಮ್ ಅಂದ್ರೆ ಲೇಟಾಗಿ ಬರ್ತೀವಿ, ಆದರೆ ಅಕಸ್ಮಾತ್ ಲೇಟ್ ಆದರೆ ಅಂತ ಹೇಳಿ. ಹಲೋ ಸರ್, ಶೇಖಣ್ಣ ಅವರೇ ನಮಸ್ತೆ. ನಮಸ್ತೆ, ಕೇಳಿ. ಹಾಂ ಹಾಂ
S D M
ಹಾಂ ಸರ್, ವೆಬ್ಕಾಸ್ಟಿಂಗ್ ಬಗ್ಗೆ ಭಯ ಪಡೋವಂಥದ್ದು ಭಯ ಪಡೋವಂಥದ್ದು ಹೇಳ್ತೀವಿ, ಭಯ ಪಡೋವಂಥದ್ದು ಏನೂ ಇಲ್ಲ. ಚೆನ್ನಾಗಿ ಓದಿ ಪ್ರಿಪೇರ್ ಆಗಿದ್ರೆ ಎಲ್ಲಿ ಕೊಟ್ಟರು ಈ ವೆಬ್ಕಾಸ್ಟಿಂಗ್ ಇರಲಿ ಇನ್ನೇನೇ ಇರಲಿ ಮಗು ಚೆನ್ನಾಗಿ ಎಕ್ಸಾಮ್ ಬರೆಯುತ್ತೆ. ಆ ಕಾನ್ಫಿಡೆಂಟ್ ಮಗುನಲ್ಲಿ ಬೆಳೆಸ್ಬೇಕು ನೀವು.
ಹಾ ಅಮೀಷಾ ಹೇಳಮ್ಮ.
ನಂದು ಸಮಾಜ ವಿಜ್ಞಾನದ ಬಗ್ಗೆ ಪ್ರಶ್ನೆ ಸರ್.
ಹಾ ಹೇಳಮ್ಮ.
ಭಾರತದ ನಕ್ಷೆಯನ್ನು ಅವರೇ ಕೊಡ್ತಾರೆ ಸರ್?
ಹೌದಮ್ಮ, ಅವರೇ ಕೊಡ್ತಾರೆ. ಹಾ, ಐದು ಮಾ ಐದು ಭಾಗಗಳನ್ನು ಗುರುತಿಸಲಿಕ್ಕೆ ಕೇಳಿರ್ತಾರೆ. ಆ, ತುಂಬಾ ಚೆನ್ನಾಗಿರ್ತತೆ. ಐದು ಮಾರ್ಕ್ಸು ನಕ್ಷೆ ಕೊಟ್ಟಿರ್ತಾರೆ. ನೀವು ಆ, ಯಾವ ಭಾಗದಲ್ಲಿ ಬರ್ತದೆ ಅಂತ ನೇರವಾಗಿ ಕರೆಕ್ಟಾಗಿ ಗುರುತಿಸಿದ್ರೆ ಸಾಕು, ಸುಲಭವಾಗಿ ಐದು ಮಾರ್ಕ್ಸ್ ಅನ್ನು ತೆಗಿತಕ್ಕಂಥ.
ವಿಸ್ತೀರ್ಣಗಳ ಪಾಠದಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರುತ್ತವೆ ಸರ್?
ಹ್ಮ್ ವೃತ್ತಗಳಿಗೆ ಸಂಬಂಧಿಸಿದ.
ರೆಡಿ ಆಗಿರಿ, ಐದು ಮಾರ್ಕ್ಸ್ ಖಂಡಿತ ನಿಮ್ಮ ಪ್ಯಾಕೆಟಲ್ಲಿ ಇದ್ದಂಗೆ. ಹಾಂ, ಓಕೆ ಅಮ್ಮ. ಹಾಂ, ಕ್ರಮವನ್ನ ಅತ್ಯಂತ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ನೆರವೇರಿಸಿ ಕೊಡಲು ಸಹಕರಿಸಿದರೆ ಸರ್ ನಮ್ಮ ಶಿಕ್ಷಣ ಇಲಾಖೆಗೆ ಎಲ್ಲ ರೀತಿಯ ಮಕ್ಕಳು, ಪೋಷಕರು ಎಲ್ಲರೂ ಪ್ರಶ್ನೆ ಕೇಳಿ ಅವರ ಉತ್ತರವನ್ನ ಪಡ್ಕೊಂಡಿದ್ದಾರೆ, ಸಮಾಧಾನಕರವಾದ ಉತ್ತರವನ್ನ.
ಮೇಡಮ್, ಎಸ್ ಎಲ್ ಸಿ ಹುಡುಗರಿಗೆ ಏನೇನು ಹೇಳಿಸ್ಬಿಡ್ತೀನಿ?
ಎಸ್ ಎಲ್ ಸಿ ಹುಡುಗರು ಯಾವುದೇ ಭಯ ಇಲ್ದನೆ ಎಲ್ಲಾ ವ್ಯವಸ್ಥೆಯನ್ನ ಪರೀಕ್ಷಾ ಕೇಂದ್ರಗಳಲ್ಲಿ ಮಾಡಿದೀವಿ. ಮೂಲಭೂತ ಸೌಲಭ್ಯಗಳಿಂದ ಹಿಡಿದು ಹೆಲ್ತ್, ಅವರ ಆರೋಗ್ಯದ ಬಗ್ಗೆನೂ ಕೂಡ ಕಾಳಜಿ, ಸುರಕ್ಷತೆ ಬಗ್ಗೆ ಕಾಳಜಿ ಎಲ್ಲವನ್ನ ಮಾಡಿ ಮುಖ್ಯ ಅಧೀಕ್ಷಕರು ಎಲ್ಲ ಸೌಲಭ್ಯವನ್ನು ಕಲ್ಪಿಸಿ ಮಕ್ಕಳಿಗೆ ಪರೀಕ್ಷೆ ಭಯ ಇಲ್ಲದಂತೆ ಸಂತೋಷವಾಗಿ ಮಕ್ಕಳು ಪಾರದರ್ಶಕವಾಗಿ ಎಕ್ಸಾಮ್ ಬರೀಲಿ ಅಂತ ನಾವು ಪರೀಕ್ಷೆ ಎಲ್ಲ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಆಲ್ the best ತಿಳಿಸ್ತಾ, ಆ ದೇವರು ಒಳ್ಳೇದು ಮಾಡಲಿ, ಚೆನ್ನಾಗಿ ಎಕ್ಸಾಮ್ ಮಾಡಲಿ ಅಂತ ಎಲ್ಲ ಶಿಕ್ಷಕರು ಮಕ್ಕಳಿಗೆ ಮತ್ತೊಮ್ಮೆ ತಿಳಿಸ್ತಾ ಇದ್ದಾರೆ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.